ಹಲೋ ಎವ್ರಿವನ್, 58ನೇ ಪ್ರಶ್ನೆಯನ್ನ ನೋಡೋಣ. ವಿಭವಾಂತರದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ವಿಭವಾಂತರವನ್ನು ಅಳೆಯಲು ಬಳಸುವ ಸಾಧನವನ್ನು ಹೆಸರಿಸಿ. ಸೊ ವಿಭವಾಂತರವನ್ನ ಹೇಳೋದಿಕ್ಕೆ ಅಂತಾರಾಷ್ಟ್ರೀಯ ಏಕಮಾನ ಅಥವಾ SI unit ಅಂತ ಏನ್ ಹೇಳ್ತೀವಿ ನಾವು, ಅದು ವೋಲ್ಟ್. ಹಾಗೆ ಈ ವಿಭವಾಂತರವನ್ನ ಅಳೆಯೋದಿಕ್ಕೆ ಬಳಸುವಂತಹ ಸಾಧನ ವೋಲ್ಟ್ ಮೀಟರ್. ಈ ಒಂದು ಉಪಕರಣವನ್ನ ಬಳಸಿ ವಿಭವಾಂತರವನ್ನ ಅಳಿತೀವಿ. ಹಾಗೆ ಅದರ SI ಏಕಮಾನ ವೋಲ್ಟ್, ಅಂತಾರಾಷ್ಟ್ರೀಯ ಏಕಮಾನ ವೋಲ್ಟ್.